ಸ್ನೇಹಿತರೆ, ಪ್ರತಿದಿನ ರಾತ್ರಿ ನೀವೊಂದು ಚಿನ್ನದ ಬಣ್ಣದ ಪಾನೀಯವನ್ನು ಕುಡಿದರೆ ನಿಮ್ಮ ದೇಹದ ಅರ್ಧದಷ್ಟು ಸಮಸ್ಯೆಗಳು ದೂರಾಗ್ತವೆ ಎಂದು ಹೇಳಿದರೆ ನೀವು ನಂಬ್ತೀರಾ? ಇದು ಕೇವಲ ಹಾಲಲ್ಲ, ಇದು ಒಂದು ಅದ್ಭುತ ಔಷಧಿ. ಅರಿಶಿನ ಹಾಲು ಅಥವಾ golden milk ಬಗ್ಗೆ ಕೇಳಿದಿರಾ? ಇದು ನಿಮ್ಮ ಅಡುಗೆ ಮನೆಯಲ್ಲಿರುವ ಒಂದು ಶಕ್ತಿಶಾಲಿ ಗುಟ್ಟು. ಇದನ್ನು ಕುಡಿದರೆ ನಿಮ್ಮ ನೆಗಡಿ, ಕೆಮ್ಮು, ಕೀಲು ನೋವು ಮಾಯವಾಗುವುದರ ಜೊತೆಗೆ ನಿಮ್ಮ ಸೌಂದರ್ಯ ಕೂಡ ಹೆಚ್ಚುತ್ತದೆ. ಅಷ್ಟಕ್ಕೂ ಈ ಹಾಲಿನ ನಿಜವಾದ ಶಕ್ತಿ ಏನು? ಇದನ್ನು ಸರಿಯಾದ ರೀತಿಯಲ್ಲಿ ಹೇಗೆ ತಯಾರಿಸಬೇಕು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಈ ಎಲ್ಲ ರಹಸ್ಯಗಳನ್ನು ತಿಳಿಯೋಣ. ಹಾಗಾದ್ರೆ ಈ ವಿಡಿಯೋ ಯಾರಿಗೆ? ಆರೋಗ್ಯದ ಬಗ್ಗೆ ಕಾಳಜಿ ಇರುವ, ಕಡಿಮೆ ಖರ್ಚಿನಲ್ಲಿ ಉತ್ತಮ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪಡೆಯಲು ಬಯಸುವ ಪ್ರತಿಯೊಬ್ಬರಿಗೂ ಇದು ಅತ್ಯಗತ್ಯ. ಈ ಆಧುನಿಕ ಜೀವನದಲ್ಲಿ ನಮ್ಮ ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳುವುದು ಒಂದು ಸವಾಲಾಗಿದೆ. ನಮ್ಮ ಹಿರಿಯರು ಬಳಸುತ್ತಿದ್ದ ಈ ಸರಳ ಮನೆಮದ್ದು ಸಾವಿರಾರು ವರ್ಷಗಳಿಂದ ನಮ್ಮನ್ನು ಕಾಪಾಡುತ್ತಿದೆ. ಈಗ ಇದರ ವೈಜ್ಞಾನಿಕ ಸತ್ಯಗಳನ್ನು ತಿಳಿದು ಅದನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸುವ ಸಮಯ. ಅರಿಶಿಣ ಹಾಲನ್ನು ತಯಾರಿಸುವುದು ಬಹಳ ಸುಲಭ, ಆದರೆ ಕೆಲವು ಸಣ್ಣ ತಪ್ಪುಗಳನ್ನು ಮಾಡುವುದರಿಂದ ಅದರ ಪೂರ್ಣ ಲಾಭ ಸಿಗುವುದಿಲ್ಲ. ಸರಿಯಾದ ವಿಧಾನ ಇಲ್ಲಿದೆ. ಬೇಕಾಗುವ ಸಾಮಗ್ರಿಗಳು: ಹಾಲು, ಮಿಲ್ಕ್ ಒಂದು ಲೋಟ, ಶುದ್ಧ ಅರಿಶಿನ ಪುಡಿ, ಟರ್ಮರಿಕ್ ಪೌಡರ್ ಅರ್ಧ ಟೀ ಚಮಚ, ಕಪ್ಪು ಮೆಣಸಿನ ಕಾಳು, ಬ್ಲ್ಯಾಕ್ ಪೆಪ್ಪರ್ ಒಂದು ಚಿಟಿಕೆ ಪುಡಿ, ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ, ಘೀ ಆರ್ ಕೋಕೋನಟ್ ಆಯಿಲ್ ಅರ್ಧ ಟೀ ಚಮಚ, ಬೆಲ್ಲ ಅಥವಾ ಜೇನುತುಪ್ಪ ರುಚಿಗೆ ತಕ್ಕಷ್ಟು. ಐಚ್ಛಿಕ. ತಯಾರಿಸುವ ವಿಧಾನ: ಮೊದಲ ಹಂತ, ಒಂದು ಪಾತ್ರೆಯಲ್ಲಿ ಹಾಲನ್ನು ಹಾಕಿ ಮಧ್ಯಮ ಉರಿಯಲ್ಲಿ ಬಿಸಿ ಮಾಡಿ. ಎರಡನೇ ಹಂತ, ಹಾಲು ಸ್ವಲ್ಪ ಬೆಚ್ಚಗಾದ ನಂತರ ಅದಕ್ಕೆ ಅರಿಶಿಣ ಪುಡಿ ಮತ್ತು ಮುಖ್ಯವಾಗಿ ಕಪ್ಪು ಮೆಣಸಿನ ಪುಡಿಯನ್ನು ಸೇರಿಸಿ. ಸಮಸ್ಯೆಗೆ ಪರಿಹಾರ. ನೆನಪಿರಿ, ಮೆಣಸಿನ ಪುಡಿ ಹಾಕಲೇಬೇಕು, ಏಕೆಂದರೆ ಮೆಣಸಿನಲ್ಲಿರುವ ಪಿಪ್ಪರಿನ್ ಅರಿಶಿಣದಲ್ಲಿರುವ ಮುಖ್ಯ ಘಟಕಾಂಶವಾದ ಕರ್ಕ್ಯುಮಿನ್ ನನ್ನು ನಮ್ಮ ದೇಹಕ್ಕೆ 2000 ಪಟ್ಟು ಹೆಚ್ಚು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಮೂರನೇ ಹಂತ, ಹಾಲು ಚೆನ್ನಾಗಿ ಕುದಿಯುವಾಗ ಅದಕ್ಕೆ ಒಂದು ಅರ್ಧ ಚಮಚ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಸೇರಿಸಿ. ಕರ್ಕ್ಯುಮಿನ್ನನ್ನು ಹೀರಿಕೊಳ್ಳಲು ಕೊಬ್ಬು ಕೂಡ ಅತ್ಯಗತ್ಯ. ನಾಲ್ಕನೇ ಹಂತ, ಹಾಲು ಸುಮಾರು 5 ನಿಮಿಷ ಕುದಿದ ನಂತರ ಉರಿಯಿಂದ ಕೆಳಗಿಳಿಸಿ. ರುಚಿಗೆ ಬೆಲ್ಲ ಅಥವಾ ಜೇನುತುಪ್ಪ ಸೇರಿಸಿ, ಆದರೆ ತುಂಬ ಬಿಸಿಯಾಗಿರುವಾಗ ಜೇನುತುಪ್ಪ ಸೇರಿಸಬೇಡಿ. ರಾತ್ರಿ ಮಲಗುವ 30 ನಿಮಿಷ ಮೊದಲು ಇದನ್ನು ಕುಡಿಯುವುದು ಉತ್ತಮ. 4. ಬೆನಿಫಿಟ್ಸ್, ಪ್ರಯೋಜನಗಳು. ಪ್ರತಿದಿನ ಈ ಹಾಲನ್ನು ಕುಡಿದರೆ ಏನೆಲ್ಲ ಲಾಭಗಳು ಸಿಗುತ್ತವೆ ಗೊತ್ತಾ? ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಬೂಸ್ಟರ್. ಅರಿಶಿಣದಲ್ಲಿರುವ ಕರ್ಕ್ಯುಮಿನ್ ಅತ್ಯಂತ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಮತ್ತು ಆಂಟಿ ಇನ್ಫ್ಲಮೇಟರಿ ಗುಣಗಳನ್ನು ಹೊಂದಿದೆ. ಇದು ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಕೀಲು ನೋವು ನಿವಾರಣೆ, ಜಾಯಿಂಟ್ ಪೇನ್ ರಿಲೀಫ್. ಸಂಧಿವಾತ ಅಥವಾ ಕೀಲು ನೋವಿನಿಂದ ಬಳಲುತ್ತಿರುವವರಿಗೆ ಇದು ವರದಾನ. ದೇಹದ ಊತ ಮತ್ತು ನೋವನ್ನು ಕಡಿಮೆ ಮಾಡುತ್ತದೆ. ನಿದ್ರೆಗೆ ಸಹಾಯಕ, ಏಡ್ ಸ್ಲೀಪ್. ರಾತ್ರಿ ಸಮಯದಲ್ಲಿ ಬೆಚ್ಚನೆ ಹಾಲು ಕುಡಿಯುವುದರಿಂದ ಮನಸ್ಸು ಶಾಂತವಾಗಿ ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ ಸುಧಾರಣೆ, ಇಂಪ್ರೂವ್ಸ್ ಡೈಜೆಷನ್. ಕರುಳಿನ ಆರೋಗ್ಯವನ್ನು ಸುಧಾರಿಸಿ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯಲು ಸಹಾಯ ಮಾಡುತ್ತದೆ. ಚರ್ಮದ ಹೊಳಪು, ಸ್ಕಿನ್ ಗ್ಲೋ. ರಕ್ತವನ್ನು ಶುದ್ಧೀಕರಿಸಿ ಮೊಡವೆ ಮತ್ತು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡೋದ್ರಿಂದ ಚರ್ಮವು ಆರೋಗ್ಯಕರವಾಗಿ ಹೊಳೆಯುತ್ತದೆ. ಪ್ರಿಕಾಷನ್ಸ್, ಮುನ್ನೆಚ್ಚರಿಕೆಗಳು. ಅರಿಶಿನ ಹಾಲು ಅದ್ಭುತ, ಆದರೆ ಕೆಲವರು ಇದನ್ನು ಸೇವಿಸುವಾಗ ಎಚ್ಚರಿಕೆ ವಹಿಸಬೇಕು. ಗರ್ಭಿಣಿಯರು ಅಧಿಕ ಪ್ರಮಾಣದ ಅರಿಶಿನವು ಸೂಕ್ತವಲ್ಲ. ಸೇವಿಸುವ ಮೊದಲು ವೈದ್ಯರ ಸಲಹೆ ಪಡೆಯಿರಿ. ಕಿಡ್ನಿ ಕಲ್ಲು ಸಮಸ್ಯೆ ಇರುವವರು ಇರುವವರು ಕಡಿಮೆ ಪ್ರಮಾಣದಲ್ಲಿ ಸೇವಿಸುವುದು ಉತ್ತಮ. ರಕ್ತ ತೆಳು ಮಾಡುವ ಔಷಧಿ, ಬ್ಲಡ್ ಥಿನ್ನರ್ಸ್. ರಕ್ತವನ್ನು ತೆಳು ಮಾಡುವ ಔಷಧಿ ತೆಗೆದುಕೊಳ್ಳುವವರು ಇದನ್ನು ಸೇವಿಸುವ ಮೊದಲು ವೈದ್ಯರನ್ನು ಸಂಪರ್ಕಿಸಬೇಕು, ಏಕೆಂದರೆ ಅರಿಶಿನವು ರಕ್ತವನ್ನು ತೆಳು ಮಾಡುವ ಗುಣ ಹೊಂದಿದೆ. ಅತಿಯಾದ ಬಳಕೆ ಬೇಡ, ಎಲ್ಲದಕ್ಕೂ ಮಿತಿ ಇರಬೇಕು. ದಿನಕ್ಕೆ ಒಂದು ಲೋಟಕ್ಕಿಂತ ಹೆಚ್ಚು ಸೇವಿಸಿದರೆ ಕೆಲವೊಮ್ಮೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಣಬಹುದು. ಸ್ನೇಹಿತರೆ, ಅರಿಶಿನ ಹಾಲು ಕೇವಲ ಒಂದು ಪಾನೀಯವಲ್ಲ, ಇದು ನಮ್ಮ ಸಂಸ್ಕೃತಿಯಲ್ಲಿರುವ ಆರೋಗ್ಯದ ಒಂದು ನಿಧಿ. ಇಂದಿನಿಂದಲೇ ನಿಮ್ಮ ದೈನಂದಿನ ಅಭ್ಯಾಸದಲ್ಲಿ ಇದನ್ನು ಸೇರಿಸಿ ಮತ್ತು ಇದರ ಪ್ರಯೋಜನಗಳನ್ನು ನೀವೇ ಅನುಭವಿಸಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಕುಟುಂಬದವರು ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನು ಇಂತಹ ಆರೋಗ್ಯ ಮತ್ತು ಜೀವನಶೈಲಿ ಕುರಿತ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Health Tips in Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಆರೋಗ್ಯವೇ ಭಾಗ್ಯ. ಧನ್ಯವಾದಗಳು.